Hi friends, welcome back to Cu Jagan vlogs. Friends, ಏನು ಬಾಳೆಹೊನ್ನೂರಿನಲ್ಲಿ ಇವತ್ತು ನಡೆಯಬೇಕಾದಂಥ ಕಾರ್ಯಾಚರಣೆ ಸ್ಥಗಿತಗೊಂಡಿದೆ. ಇವತ್ತು ಎಂದಿನಂತೆ ಬೆಳ್ಳಂಬೆಳಗ್ಗೆ ಆನೆಗಳಿಗೆಲ್ಲ ವಿಶೇಷ ಪೂಜೆಯನ್ನು ಸಲ್ಲಿಸಿ ಅನಂತರ ಟ್ರ್ಯಾಕಿಂಗ್ ಟೀಮ್ ಹೊರಡುತ್ತೆ. ಟ್ರ್ಯಾಕಿಂಗ್ ಟೀಮಲ್ಲಿ ಭೀಮಾ ಮತ್ತು ಮಹೇಂದ್ರನನ್ನು ಕರೆದುಕೊಂಡು ಹೋಗ್ತಾರೆ. ಆನೆ ಟ್ರ್ಯಾಕ್ ಆಗುತ್ತೆ. ಆನೆ ಟ್ರ್ಯಾಕ್ ಆದಾಗ ಗುಡ್ಡದಲ್ಲಿ ಇವರಿಗೆ ಟ್ರ್ಯಾಕ್ ಆಗುತ್ತೆ. ಆದರೆ ಕಾಡೊಳಗಡೆ ಕಾರ್ಯಾಚರಣೆ ಮಾಡೋಕ್ಕೆ ತುಂಬ ಕಷ್ಟ. ತುಂಬ ಟೆರೈನ್ ಇರುವಂಥ ಜಾಗ, ಬೆಟ್ಟ ಗುಡ್ಡಗಳಿಂದ ಕೂಡಿದ ಜಾಗ ಆಗಿದ್ದರಿಂದ ಕಾರ್ಯಾಚರಣೆ ಮಾಡಲಿಕ್ಕೆ ಆಗಲಿಲ್ಲ. ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಬೆಳ್ಳೆ ಕ್ಯಾಂಪಿಂದ ಮಹೇಂದ್ರ, ಹಾರಂಗಿಯಿಂದ ಲಕ್ಷ್ಮಣ, ಮತ್ತಿಗೂಡಿಂದ ಶ್ರೀಕಂಠ ಮತ್ತು ಭೀಮ, ಹಾಗೆ ಸಾಗರ್, ಜೂನಿಯರ್ ಅರ್ಜುನ ಮುಂತಾದ ಆನೆಗಳು ಭಾಗವಹಿಸಿವೆ. ಆದರೆ ಕಾರ್ಯಾಚರಣೆಯನ್ನು ಮುಂದೂಡಲಾಗಿದೆ. ಈಗ ಬಂದಂಥ ಮಾಹಿತಿ 23ನೇ ತಾರೀಕಿಂದ ಬಿಕ್ಕೋಡ್ ಭಾಗದಲ್ಲಿ ಕಾರ್ಯಾಚರಣೆ ನಡೆಸ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ಅಲ್ಲಿ ಸ್ಥಳೀಯರಿಂದ ಬಂದಂಥ ಮಾಹಿತಿ ಏನು ಅಂತ ಹೇಳಿದ್ರೆ, ಜೂನಿಯರ್ ಕರಡಿನ ಕ್ಯಾಪ್ಚರ್ ಮಾಡ್ತಾರೆ ಅಂತೇಳಿ. ಹಾಗೆ ಭಾರಿ ಚೆನ್ನಾಗಿ ಕಾರ್ಯಾಚರಣೆ ಮಾಡ್ಬೋದಿತ್ತು. ಆದರೆ ಈ ಆನೆಗಳು ಮೂಲತಃ ಆ ಭಾಗದ ಆನೆಗಳೆಲ್ಲ, ಅವು ಆ ಭಾಗದ ಆನೆಗಳಾಗಿದ್ದರೆ ಬಾಳೆಹೊನ್ನೂರಿಂದ ಇತ್ತಾಗಿ ಈ ನಮ್ಮ ಈಚೆ ಕಡೆನೇ ಬರ್ಬೋದಿತ್ತು. ಆದರೆ ಅವು ತಿರುಗಿ ವಾಪಸ್ ಅದೇ ಭಾಗಕ್ಕೆ ಬಂದ ಕಡೆಗೆ ಹೋಗ್ತಿದ್ವು ಅಂತೇಳಿದ್ರೆ ಅವು ಮೂಲತಃ ಭದ್ರ ಇರ್ಬೋದು, ಇಲ್ಲ ನಮ್ಮ ಕೇರಳ ಭಾಗದಿಂದ ಹಾಗೆ ಈಗ ಹೋದಂಥ ಆನೆಗಳಿರ್ಬೋದು. ಯಾಕೆಂತೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಭಾಗದಲ್ಲೆಲ್ಲ ಅತಿ ಹೆಚ್ಚು ಆನೆಗಳು ಕಂಡುಬಂತು. ಮೇ ಬಿ ಈ ಆನೆಗಳು ಆ ಕಡೆ ಎಲ್ಲ ಹೋಗಿರೋ ಚಾನ್ಸ್ ಇದೆ. ಯಾಕೆಂದರೆ ಬೆಟ್ಟ ಗುಡ್ಡಗಳಿರುವಂಥ ಜಾಗ ಯಾರಿಗೂ ಅಷ್ಟು ಗೋಚರ ಆಗೋದಿಲ್ಲ. ಆನೆಗಳು ಎಲ್ಲಿಂದ ಬೇಕಾದರೂ ಹೋಗ್ತವೆ, ಎಲ್ಲಿಂದ ಬೇಕಾದರೂ ಬರ್ತವೆ, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವು ಈಗ ಏನು ಒಬ್ಬ ಕೂಲಿ ಕಾರ್ಮಿಕನನ್ನು ಸಾಯಿಸಿತ್ತು. ರೊಚ್ಚಿಗೆದ್ದ ಜನರು ಭಾರಿ ಪ್ರತಿಭಟನೆ ನಿರತರಾಗಿದ್ದರು. ಮತ್ತು ಕೊನೆಗೆ ಅರಣ್ಯ ಇಲಾಖೆಯವರು ಆನೆಯನ್ನು ಸೆರೆ ಹಿಡಿಯೋದು ಅಂತೇಳಿ ಹೇಳ್ತಾಯಿದ್ರು. ಆದರೆ ದುರದೃಷ್ಟವತ್ ಆನೆಗಳು ಅದೃಷ್ಟಶಾಲಿ ಆಗಿರಬೇಕು, ಅವೇ ವಾಪಸ್ ಕಾಡಿಗೆ ಹೋಗಿದೆ. ಅವು ಹೋಯ್ತಾ ಇದ್ದಾವೆ. ಮೇ ಬಿ ಅವು ಅಲ್ಲೇ ಆನೆಗಳಾಗಿದ್ದರೆ ಅಲ್ಲೇ ಇರ್ತಿದ್ವು. ಈಗ ಅಲ್ಲಿರುವಂಥ ನಮ್ಮ ಪೆನ್ಸಿಲ್ ಕೋರೆ, ಜೂನಿಯರ್ ಕರಡಿ, ಭೀಮ ಇವೆಲ್ಲ ಅದೇ ಭಾಗದಲ್ಲಿರ್ತವೆ ನೋಡಿ. ನಮ್ಮ ಕ್ಯಾಪ್ಟನ್ ಆ ಭಾಗಕ್ಕೆ ಹೋಗ್ತದೆ, ಕೇವಲ ಒಂದು 2-3 ತಿಂಗಳಲ್ಲಿ ಇರುತ್ತೆ, ಆಮೇಲೆ ಕಣ್ಮರೆಯಾಗುತ್ತೆ. ಅದೇ ಥರ ಈ ಆನೆಗಳು ಬಂದಿದ್ದಾವೆ, ದಾರಿ ತಪ್ಪಿ ಬಂದಿರ್ಬೋದೇನೋ, ಅದೇ ರೀತಿ ಅವು ವಾಪಸ್ ಹೋಗಿವೆ. 23ಕ್ಕೆ ಏನು ಬಿಕ್ಕೋಡ್ಲು ಭಾಗದಲ್ಲಿ ಕ್ಯಾಂಪ್ ಇದೆ ಅಂತ ಹೇಳ್ತಾಯಿದ್ರು. ನೋಡೋಣ, ಮುಂದಿನ ದಿನಗಳಲ್ಲಿ ಕಾರ್ಯಾಚರಣೆ ಮಾಡಲಿ, ಯಶಸ್ವಿಯಾಗಲಿ. ನಮ್ಮ ಮಾವುತ ಕಾವಡಿಗಳು ಎಲ್ಲರೂ ಫ್ರಂಟ್ ಲೈನ್ ವರ್ಕರ್ಸ್ ಯಾರೆಲ್ಲ ಇದ್ದಾರೆ ಎಲ್ಲರಿಗೂ ಒಳ್ಳೆಯದಾಗಲಿ. ಒಳ್ಳೆ ಒಳ್ಳೆ ಆನೆಗಳನ್ನ ಕ್ಯಾಪ್ಚರ್ ಮಾಡಲಿ. ಆಗುವಷ್ಟು ಚಿಕ್ಕ ವಯಸ್ಸು, ಒಂದು 20-22 ವಯಸ್ಸದ ಆನೆಗಳನ್ನ ಹಿಡ್ಕೊಳ್ಳಿ. ಅದಕ್ಕಿಂತ ಜಾಸ್ತಿ ವಯಸ್ಸಾಗಿರೋ ಆನೆಗಳನ್ನ ರೀಲೊಕೇಟ್ ಮಾಡೋದು ಒಳ್ಳೆಯದು. ರೀಲೊಕೇಟ್ ಮಾಡಿದ್ರೆ ಆ ಜಾಗಕ್ಕೆ ಬಂದು ತಲುಪೋದು ತಿರ್ಗಾ ಒಂದು ವರ್ಷ ಆಗುತ್ತೆ. ಆ ವಯಸ್ಸಾದ ಆನೆಗಳನ್ನ ತಂದು ಕ್ಯಾಂಪಲ್ಲಿ ಇಟ್ಕೊಂಡು ಏನು ಪ್ರಯೋಜನ ಇಲ್ಲ. ಈಗಾಗಲೇ ವಯಸ್ಸಾದ ಆನೆಗಳು ಬೇಕಾದಷ್ಟಿದ್ದಾವೆ. ತಿರ್ಗಾ ಅವುಗಳನ್ನ ಪುನಃ ವಯಸ್ಸಾದ ಆನೆಗಳನ್ನ ತಂದು ಕ್ಯಾಂಪಲ್ಲಿ ಪಳಗಿಸಿ, ಅವು ಆಲ್ರೆಡಿ ಪಳಗಿ ಬಂದು ರೆಡಿ ಆಗೋತ್ತಿಗೆ ರಿಟೈರ್ಮೆಂಟ್ ವಯಸ್ಸಾಗಿರುತ್ತೆ. ಅಂಥ ಆನೆಗಳು ಬೇಡ, ಅವಕ್ಕೂ ತೊಂದರೆನೇ, ಇಲಾಖೆಯವ್ರಿಗೂ ತೊಂದರೆನೇ. ತಗೊಂಡೋಗಿ ರೀಲೊಕೇಟ್ ಮಾಡಲಿ. ಓಕೆ ಫ್ರೆಂಡ್ಸ್, ಇನ್ನೇನಾದ್ರು ಮಾಹಿತಿ ಇದ್ದರೆ ತಿಳಿಸ್ತೀನಿ.